ಹಾಲಿನ ದಳ ದರ ಇದುವರೆಗೆ ಮೂರು ಸಲ ಹೆಚ್ಚಿಗೆ ಆಗಿದೆ.
ಹ್ಮ್
ನಾವು ಇದುವರೆಗೆ ಒಂದು ರೂಪಾಯಿನೂ ಹೆಚ್ಚು ಮಾಡಿಲ್ಲ.
ಹ್ಮ್
ಈ ಸಲ ಎರಡು ರೂಪಾಯಿ ಹೆಚ್ಚಿಗೆ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀವಿ.
ಹ್ಮ್
ಎಷ್ಟು ಅಂತ ನಾವು ತಡ್ಕೊಳಕ್ ಆಗಲ್ಲ.
ಹ್ಮ್
ಪ್ರತಿಯೊಂದು ರೇಟು ದಿನ ದಿನ ಜಾಸ್ತಿ ಆಗ್ತಾನೆ ಇದೆ.
ಹಾ ಅಲ್ಲ ಸರ್, ಈಗ ರಾಜ್ಯ ಸರ್ಕಾರದ ಈ ಒಂದು ನಡೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಹಾ. ರಾಜ್ಯ ಸರ್ಕಾರ ಇದೊಂದು ನಡೆ ಸಾಮಾನ್ಯ ಜನರ ಮೇಲೆ ತುಂಬಾ ಹೊರೆ ಆಗ್ತಾ ಇದೆ.
ಹಾ
ಬದುಕೋದು ತುಂಬಾ ಕಷ್ಟ. ಅದರಲ್ಲೂ ಮಿಡ್ಲ್ ಕ್ಲಾಸ್ ಅಂತೂ ಬದುಕೋದು ಕಷ್ಟ, ಸಾಯೋದು ಕಷ್ಟ ಅನ್ನೋಂಗ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಆ ರೀತಿ ದಿನ ದಿನ ಪ್ರತಿಯೊಂದು ರೇಟು ಜಾಸ್ತಿ ಆಗಿದೆ. ಬರೀ ಹಾಲು ಒಂದೇ ಅಲ್ಲ, ಪ್ರತಿಯೊಂದು ರೇಟು ಜಾಸ್ತಿ ಆಗ್ತಾ ಇದೆ.
ಹ್ಮ್
ಸಾಮಾನ್ಯ ಜನರು ತುಂಬಾ ಕಷ್ಟ ಆಗ್ತಾ ಇದೆ.
ಈಗ ನಿಮಗ್ ಬರುವಂತ ಗ್ರಾಹಕರು ಈಗ ರೇಟ್ ಜಾಸ್ತಿ ಆಗೈತೆ, ಹಾಲಿನ ದರ ಜಾಸ್ತಿ ಆಗೈತೆ, ಟೀ ದರ ಜಾಸ್ತಿ ಆದ್ಮೇಲೆ ಏನು ಕೇಳ್ತಾ ಇಲ್ಲ?
ಏನ್ ಕೇಳ್ತಾರೆ, ಕೇಳೋದು ಸ್ವಲ್ಪ ದಿನ, ಎರಡು ದಿನ ಬರ್ತಾರೆ, ಮೂರು ದಿನ ಸ್ವಲ್ಪ ಕಡಿಮೆ ಆಗ್ತಾರೆ ಜನ.
ಹ್ಮ್ ಹಾ ನಿಮ್ಗಿದು
ವ್ಯಾಪಾರ ಸ್ವಲ್ಪ ಡೌನ್ ಆಗೇ ಆಗತ್ತೆ. ಈಗ ರೇಟ್ ಜಾಸ್ತಿ ಆಯ್ತು ಅಂದ್ರೆ ವ್ಯಾಪಾರ ಡೌನ್ ಆಗೇ ಆಗತ್ತೆ.
ಹಾ ಹ್ಮ್ ಯಾಕಂದ್ರೆ ಈ ಹಾಲಿನ ದರ ಹೆಚ್ಚಳ ಆಗಿರೋದ್ರಿಂದ ಸಹಜವಾಗಿ ನೀವು ಟೀ
ಹಾಗೆ ಹ್ಮ್ ಮಾಡ್ ಮಾಡ್ಲೇಬೇಕಾಗತ್ತೆ.
ಹಾ
ನಾವು ಎರಡು ಸಲದಿಂದ ಮಾಡಿಲ್ಲ, ಮೂರನೇ ಸಲ ಮಾಡ್ತಾ ಇರೋದು ಹಾಲಿನ ರೇಟು. ಈಗ ಒಂದು ಒಂದೂವರೆ ವರ್ಷದಲ್ಲಿ ಮೂರನೇ ಸಲ ಆಗಿರೋದು ಈಗ.
ಹ್ಮ್ ಹ್ಮ್
ಹಾಗೆ ನಾವು ಮೂರನೇ ಸಲ ನಾವು ಇನ್ನೂ ತಡ್ಕೊಳಕ್ ಆಗಲ್ಲ. ಪ್ರತಿಯೊಂದು ಕಾಫಿ ಪುಡಿ ರೇಟು ಜಾಸ್ತಿ ಆಗ್ತಾ ಇದೆ, ಎಲ್ಲದೂ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಹಾಗೆ ಈ ಸಲ ಎರಡು ರೂಪಾಯಿ ನಾಳೆಯಿಂದ ನಾವು ಜಾಸ್ತಿ ಮಾಡ್ತಾ ಇದೀವಿ.
ಹಾಲು ಅಂದ್ರೆ tea coffee ಏನು?
Tea tea coffee Boost Horlicks ಏನೋ ಎರಡು ರೂಪಾಯಿ ಜಾಸ್ತಿ.
ಹ್ಮ್ ಏನ್ ಹೇಳ್ತೀರಾ ಸರ್, ಅಂದ್ರೆ ಈ ಒಂದು ಸಿಚುವೇಶನ್ಗೆ ರಾಜ್ಯ ಸರ್ಕಾರಕ್ಕೆ ಏನ್ ಮನವಿ ಮಾಡ್ತೀರಾ?
ರಾಜ್ಯ ಸರ್ಕಾರಕ್ಕೆ ಏನ್ ಮನವಿ ಮಾಡೋದಂದ್ರೆ ಸರ್ಕಾರ ಅವ್ರ ಕೈಲಿದೆ, ಆಡಳಿತ ನಡೆಸ್ತಾ ಇದ್ದಾರೆ.
ಹಾ
ಆದ್ರೆ ಈ ಆಡಳಿತ ಎಲ್ಲವರೆಗೆ ನಡೆಯತ್ತೋ ಗೊತ್ತಿಲ್ಲ.
ಹಾ
ಜನರನ್ನ ಜನರನ್ನ ತುಂಬಾ ಕಾಡ್ತಾ ಇದೆ ಆಡಳಿತ. ಇದು ತುಂಬಾ ಹೊರೆ ಆಗ್ತಾ ಇದೆ.
ಹಾ
ಜನರ ತಲೆ ಮೇಲೆ ಹೊರೆನ ಎಳಿತಾ ಇದ್ದಾರೆ.
ಅದೇ ಈ ಗ್ಯಾರಂಟಿ ಯೋಜನೆಗಳಿಂದ ಈ ತರ ಎಫೆಕ್ಟ್ ಆಗ್ತಿದ್ಯಾ ಅಂತ?
ಹೇಳ್ಬೇಕು ಅಂದ್ರೆ ನೈಂಟಿ ಪರ್ಸೆಂಟ್ ಅದೇ ಯೋಜನೆ, ಗ್ಯಾರಂಟಿ ಯೋಜನೆಯಿಂದಾನೆ ಯಾವ ಸಲನೂ ಈ ರೀತಿ ಇಷ್ಟೊಂದು ರೇಟ್ ಜಾಸ್ತಿ ಆಗಿರಲ್ಲ.
ಹಾ ಹ್ಮ್
ಯಾವ ಸರ್ಕಾರನೂ ಆಗಲಿ ಹಾಲ್ ರೇಟ್ ಒಂದೇ ಸಲ ಪದೇ ಪದೇ ಜಾಸ್ತಿ ಮಾಡಿರಲ್ಲ.
ಹ್ಮ್ ಹ್ಮ್
ಆದ್ರೆ ಈ ಸರ್ಕಾರ ಈ ರೀತಿ ಒಂದೂವರೆ ವರ್ಷದಲ್ಲಿ ಮೂರು ಸಲ ಜಾಸ್ತಿ ಮಾಡಿದೆ.
ಹಂಗಾಗಿ ನಿಮ್ಗೂ ಕೂಡ ಹೊರೆ ಇದೆ.
ಹ್ಮ್ ನಮಗೂ ಕೂಡ ಹೊರೆ ಆಗಿದೆ.